ಸರ್, ಈ ಕಡೆ ಬನ್ನಿ.
ಲಕ್ಷ್ಮಣಾನುಚರೋ ಬಲಿ ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಪುರುಷೋತ್ತಮಃ ಜಾನಕೀವಲ್ಲಭಃ ಶ್ರೀಮಾನಪ್ರಮೇಯ ಪರಾಕ್ರಮಃ ಶ್ಯಾಮಂ ಪದ್ಮಾಕ್ಷಂ ಪೀತವಾಸನಂ ಲಕ್ಷ್ಮಣಪೂರ್ಣ
ಅಮ್ಮ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ರಾಜೇಂದ್ರಂ ಸತ್ಯಸಂಧಂ ದಶರಥತನಯ ಪತಯೇ ನಮಃ. ಶ್ರೀರಾಮ ರಕ್ಷ ರಾಮ ರಾಮ ಶ್ರೀರಾಮ ರಾಮ ಶರಣಂ ಭವ ರಾಮ ರಾಮ. ಶ್ರೀರಾಮಚಂದ್ರ ಚಂದ್ರ ಸರ್ವಸ್ವಂ ಮೇ ರಾಮಚಂದ್ರೋ ದಯಾಳು ಲಕ್ಷ್ಮಣೋ ಯಸ್ಯ ವಾಮೇ ಗಜ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ.
ಪವನಸುತ ಹನುಮಾನ್ ಕಿ, ಸೀತಾರಾಮ ಲಕ್ಷ್ಮಣ ಸ್ವಾಮಿ ಕಿ, ಸನಾತನ ಧರ್ಮ ಕಿ,
ರಾಮೇನಾಭಿಹತಾ ರಾಮಾಯ
ಜೈ ಶ್ರೀರಾಮ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್.
जानु
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಸರ್, ಇವತ್ತಿಗೆ 500 ವರ್ಷಗಳಿಂದ ಈ ಅಯೋಧ್ಯೆಯಲ್ಲಿ ಈ ರಾಮಲಲ್ಲ ಪ್ರತಿಷ್ಠಾಪನೆಗೋಸ್ಕರ ತುಂಬ ಹೋರಾಟಗಳು ನಡೆದಿದೆ. ಲಕ್ಷಾಂತರ ಜನ ಪ್ರಾಣ ಕೊಟ್ಟು ಹೋರಾಟ ಮಾಡಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ನಮಗೆ ಇವತ್ತು ರಾಮ ಪ್ರತಿಷ್ಠಾಪನೆ, ಅಯೋಧ್ಯೆಯಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು ನಮಗೆ ಸಿಕ್ಕಿರುವಂಥ ದೊಡ್ಡ ಭಾಗ್ಯ. ಇವತ್ತು ನಮ್ಮ ಹಿಂದ್ಗಡೆ ಸಾವಿರಾರು ಜನ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ರಾಷ್ಟ್ರ ಸೇನಾ ಇರ್ಬೋದು, ಹಿಂದೂ ಸೇನಾ ಇರ್ಬೋದು, ಹಲವಾರು ಸಂಘ ಸಂಸ್ಥೆಗಳು ಮತ್ತು RSS ಜೊತೆಯಲ್ಲಿ ಎಲ್ಲ ಎಷ್ಟೋ ಜನ ಪ್ರಾಣ ಕೊಟ್ಟಿದ್ದಾರೆ, ಕರಸೇವಕರು ಮಾಡಿದ್ದಾರೆ. ನಾವು 90 ಇಸ್ವಿನಲ್ಲಿ ಇಟ್ಟಿಗೆ ಅಂತ ರಾಮಮಂದಿರ ಕಟ್ಟೋದಕ್ಕೆ ಇಟ್ಟಿಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ ವಿಶ್ವ ಹಿಂದೂ ಪರಿಷತ್ತಿಂದ. ಅವತ್ತು ಕೂಡ ನಾವು ಒಂದು ಇಟ್ಟಿಗೆ ಅಂತ ಇಡೀ ಕಬ್ಬನ್ಪೇಟೆ, ಚಿಕ್ಕಪೇಟೆ, ಸಂಪಿಗೆ ರಾಮನಾಥ್ ಎಲ್ಲ ಕಡೆಯಲ್ಲಿ ಹೋರಾಟ ಮಾಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ. ಇವತ್ತು ನಮಗೆಲ್ಲ ಕಡೆ ಇವತ್ತು ರಾಮಲಲ್ಲ ಪ್ರತಿಷ್ಠಾಪನೆ ನಮ್ಮ ನರೇಂದ್ರ ಮೋದಿಯವರ ಕಡೆಯಿಂದ ಉದ್ಘಾಟನೆ ಆಗಿರೋದ್ರಿಂದ ಇವತ್ತೆಲ್ಲ ನಮ್ಮ ಒಂದು ಶ್ರೀರಾಮ ಹುಟ್ಟಿದ ಹಬ್ಬ, ರಾಮನ ಪ್ರತಿಷ್ಠಾಪನಾ ಹಬ್ಬ ಇವತ್ತು ನಮಗೆ. ಇವೆಲ್ಲ ನಾವೆಲ್ಲರೂ ಕೂಡ ನಮ್ಮ ಹನುಮಂತನ ಭಕ್ತರಾದ ಶ್ರೀನಿವಾಸ್ ಆಗಿರ್ಬೋದು, ಅವರ ಮಗ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಧರ್ಮಪತ್ನಿ ಎಲ್ಲರೂ ಕೂಡ ಇವತ್ತು ಭಾಳ ಅತಿ ಸಂಭ್ರಮದಿಂದ ಇವತ್ತೆಲ್ಲ ಪೂಜಾ ಕಾರ್ಯಕ್ರಮಗಳು ನಡೆದು ಇವತ್ತು ಅನ್ನದಾನ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದು, ಎಲ್ಲ ಏರ್ಪಾಟು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮೆಲ್ಲರಿಗೂ ಒಂದು ದೊಡ್ಡ ಖುಷಿ ಏನಪ್ಪ ಅಂದರೆ, ಇವತ್ತು ರಾಮಲಲ್ಲ ಪ್ರತಿಷ್ಠಾಪನೆ, ಹೀಗೆ ಹಲವಾರು ನಮ್ಮ ಹಿಂದೂ ದೇವಸ್ಥಾನಗಳು ಕೂಡ ಜೀರ್ಣೋದ್ಧಾರ ಆಗಿ ಹಲವಾರು ಪ್ರತಿಷ್ಠೆಗಳು ತಗೊಳ್ಬೇಕು ಅಂತ ನಮಗೆ ತುಂಬ ಆಸೆ.
ಜೈ ಶ್ರೀರಾಮ್.
ಜೈ ಶ್ರೀ ಶ್ರೀರಾಮ್. ಇವತ್ತೇನಂದ್ರೆ ಭಾಳ ಆನಂದ ಆಗ್ಬಿಟ್ಟೈತೆ, ಮಾತೇ ಬರ್ತಾ ಇಲ್ಲ. ನಡೆದಾಗೆಲ್ಲ ಭಾಳ ಸಂತೋಷ, ಭಾಳ ಖುಷಿ. ಒಳ್ಳೆ ದೇವಲೋಕದಾಗೆ ಹೋಗ್ದಂಗೆ ಆಗ್ಬಿಟ್ಟೈತೆ. ಸುಮಾರು ಈ ದೇವಸ್ಥಾನ ಬಂದು 25 ವರ್ಷ ಆಯಿತು. 25 ವರ್ಷದಿಂದ ನಾವು ಅನ್ನದಾನಗಳು ಸುಮಾರು ಒಂದು 3000 ಜನ ಊಟ ಮಾಡ್ಕೊಂಡು ಹೋಗ್ತಾರೆ. ಆ ಖುಷಿ ಅವತ್ತು ನಮಗೆ ಸಿಕ್ಕಿಲ್ಲ, ಇವತ್ತು ನಮಗೆ ಭಾಳ ಖುಷಿ ಸಿಕ್ಕಿದೆ. ಇವತ್ತು ಈ ಜನ ನೋಡಿ, ಈ ಆನಂದ ನೋಡಿ, 3000 ಜನ ತಿಂತಾರೆ ವರ್ಷದಲ್ಲಿ ಹನುಮಾನ್ ಜಯಂತಿಗೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತಿನ ದಿವಸ ಭಾಳ ಆನಂದ ಪಡ್ತಾರೆ ಜನ. ನಮ್ಗೆ ಹೇಳಕ್ಕೆ ಮಾತೇ ಇಲ್ಲ, ನನಗೆ ಭಾಳ ಸಂತೋಷ ಆಗ್ತದೆ. ಜೈ ಶ್ರೀರಾಮ್.